ಇರು, ಬೇರೆ ಲೋಟಕ್ಕೆ ಹಾಕ್ತೀನಿ ನೋಡ್ರೆ ಬಂದು ಸೋಸ್ಕೊಡ. ಬೇರೆ ಲೋಟಕ್ಕೆ ಹಾಕ್ಲ ಅದೇ ಎಲ್ಲ. Hi friends, welcome to my vlog. So ಎಷ್ಟೊಂದು ದಿನ ಆದಮೇಲೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಚಳಿ ಇದೆ, ಫಸ್ಟು ಟೀಯಿಂದ ಸ್ಟಾರ್ಟ್ ಮಾಡೋಣ ಅಂತ. ಸೊ ಹೊರಗಡೆ ಸ್ವಲ್ಪ ಹೋಗ್ಬೇಕಿತ್ತು, ಅದಕ್ಕೆ ಸ್ವಲ್ಪ ಕಾಳು ನೆನಾಕಿದ್ದೆ ನಿನ್ನೆ. ಟೀ ಕುಡ್ಕೊಂಡು ಹಂಗೆ ಕಾಳು ಸ್ವಲ್ಪ ಇಸ್ಕೋಣ ಮಧ್ಯಾಹ್ನ ಊಟಕ್ಕೆ ಅಂತ ಅನ್ಕೊಂಡು. ಪಿಳ್ಳೆ ಮೈಕ್ ಕೊಡೋದಲ್ವಾ,
ಇವೆಲ್ಲ ಹಂಗೆ ಹಾಕ್ತೀನಿ.
ಬನ್ನಿ ನೀವು ಟೀ ಕುಡೀರಿ. ಆ್ಯಂಡ್ ಏನ್ ಹಂಗೆ ಇಲ್ಲಿ ನಮ್ಮ ಮನೆ ಹತ್ರ ಇಲ್ಲಿ ಕೆರೆ ಇದೆ, ಅದಕ್ಕೆ ನಮ್ಗೆ ಜಾಸ್ತಿ ಚಳಿ ಇಲ್ಲಿ. ಇದು ನೋಡಿ ಫುಲ್ಲು ಕೆರೆ, ಹೊಸಕೆರೆಹಳ್ಳಿ ಕೆರೆ ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಸುತ್ತೆ. ಇಲ್ಲೆಲ್ಲ ನೋಡಿ ನೀರು ತುಂಬ್ಕೊಂಡ್ಬಿಟ್ಟಿದೆ. ಅದಕ್ಕೆ ನಂಗೆ ಸಖತ್ ಚಳಿ ಬರುತ್ತೆ. ಡೋರೇ ಓಪನ್ ಮಾಡಲ್ಲ ನಾವು ಕಿಚನ್ ಬಾಲ್ಕನಿನ.
ಸೊ ಫೈನಲಿ ನಾವು ರೆಡಿಯಾಗಿದ್ದಾಯಿತು. ನಾನು ಹೇಳ್ದಾಗೆ ಟಿಫನ್ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ತಿಂದು ನಾನು ನನ್ನ ಮಗಳು ಇಬ್ಬರು ರೆಡಿಯಾಗಿದ್ದೀವಿ. ಸೊ ಇವಾಗ ಹೊರಡಬೇಕು. ಆ್ಯಂಡ್ ನಾನು ಏನೇನೆಲ್ಲ ಶಾಪಿಂಗ್ ಮಾಡ್ತೀನಿ, ಏನೇನೆಲ್ಲ ತೊಗೊತೀನಿ ಅಂತ ನಿಮಗೆ ಈ ಒಂದು ವ್ಲಾಗಲ್ಲಿ ತೋರಿಸ್ತೀನಿ. ಸೊ ದಯವಿಟ್ಟು ಕಂಪ್ಲೀಟಾಗಿ ನೋಡಿ. ಇದೇನಪ್ಪ ಇವಳು ಇಷ್ಟುದ್ದಾದರೂ ಫೀಡಿಂಗ್ ಬಾಟ್ಲಲ್ಲಿ ಕುಡಿತಾ ಇದ್ದಾಳೆ ಅಂತ ಅನ್ಕೋಬೇಡಿ. ಆ್ಯಕ್ಚುಲಿ ಅದು ನನಗೆ ಇವಾಗ ಏಯ್ಟ್ ಮಂತ್ಸು. ಸೊ ನಾನು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೆ ಇದು ಫೀಡಿಂಗ್ ಬಾಟಲ್ನ. ಅದಕ್ಕೆ ಅವಳು ನಾನು ಫಸ್ಟ್ ಕುಡಿತೀನಿ ಮಮ್ಮಿ ಅಂತ ಅದರಲ್ಲೇ ನೀರು ಕುಡಿತಾ ಇದ್ದಾಳೆ. ಯಾರಿಗೆ ಶಾನು ಅದು? ಹಾಂ, ಬಾಯಿ ಬಿಟ್ಟು ಹೇಳು, ಕೇಳಿಸಲ್ಲ. ಚಿನ್ನಿ ಪಾಪುಗ? ಮತ್ತೆ ನೀನು ಯಾಕೆ ಕುಡಿತಾ ಇದೀಯಾ?
ನೋಡಿ ಯಾರು ಹೆಂಗೆ ಈಚಿದ್ದಾರೆ. ನಮ್ಮ ಮನೆ ಹತ್ರ ನಿಲ್ಸ್ಕೊಂಡಿಲ್ಲ ನಾವು, ಅಲ್ಲಿ ಜಾಗ ಇಲ್ಲ ಅಂತ. ಮಕ್ಕಳು ಅವ್ರಿಗೇನು ಗೊತ್ತಾಗಲ್ಲ, ಆದರೆ ನೋಡಿ ಈ ಥರ ಮಾಡಿದ್ರೆ ನಮಗೆ ಬೇಜಾರಾಗುತ್ತೆ. ಹೊಸ ಕಾರ್.
ಬಾಯ್ ಬಾಯ್. ಆ ಕಡೆ ನೋಡಿ.
ಅದೊಂದು ಡಾಗ್ ತಂದ್ಬಿಟ್ಟು ಬೇಡ ಕತೆ ರೋದ್ನೆ ಕೊಡ್ತಾ ಇದ್ದಾಳೆ. ಅದಕ್ಕೆ ಸಿರಪ್ ಕುಡಿಸ್ತೀನಿ, ನೀರ್ ಕುಡಿಸ್ತೀನಿ ಅಂತ ಒಂದ್ ಚಿಕ್ಕ ಡಬ್ಬಿ ತಂದ್ಬಿಟ್ಟಿದ್ದಾಳೆ. ಅವಳು ಯಾವಾಗೂ ಕುತ್ಕೊಳೋದು ಆ ಸೀಟಲ್ಲೇ ಅಲ್ವಾ ಶಾನು?
ಹ್ಮ್
ಸ್ವಲ್ಪ ಜೋರಾಗಿ ಮಾತಾಡಿ ಶನಯ್ಯ ಮೇಡಮ್.
ಅದೇ ಒಂದ್ ನಿಮಿಷನೂ ಊರಿಗೆ ಹೊರಟು, ಅದಕ್ಕೆ ನಾವು ಸೀಟ್ ತೊಳಕ್ ಹೋಗ್ತಿದ್ದೀವಿ ಅಂದ್ರೆ ಅದಕ್ಕಿಂತ ಸ್ಟೇಕ್ಸ್ ಮಾಡಿ ಫೋನ್ ಮಾಡಿ ಸಿಡು ಸೆಟ್ಟೋಗಲ್ಲ ಅಂದ್ರೆ ಮತ್ತೆ ಎಷ್ಟು ಇದೇನು ಮಾಡಿ
ಹಿಂಗೆ ಮಾತಾಡ್ತಾ ಇರ್ತಾಳೆ, ಏನ್ ಅವಳಗ್ ಬಾಯಿಗ್ ಬಂದಿತ್ತು.
ಅದಕ್ಕಿಂತ
ನಾವೆಷ್ಟು ಬೇಗ ಹೋಗ್ಬೇಕಂತ ಅನ್ಕೊಂಡ್ರು.
ಅಮ್ಮ, ಅದು ಪಾಪನ್ ಫೋನ್, ಅದು ಅಮ್ಮ, ಅದ್ನಿಂದ
ಏಯ್, ಯಾವ್ದನ್ನಾಗ್ಲಿ ಸುಮ್ಮನಿರ್ಬೇಕು ನೀನು.
ಹಾ,
ಅದ್ನಿಂದ ಅದು ಪಾಪನ್ ಫೋನ.
ಅದ್ ಪಪ್ಪನ್ ಫೋನು.
ಮಮ್ಮಿ, ನೀನು ಕೊಡು.
ಈ ಮಕ್ಕಳು ಹಿಂಗೆ ಅನ್ಸುತ್ತೆ ಅಲ್ವಾ, ನಾವೇನಾದ್ರೂ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ ಅವಳು ಮಾತಾಡಕ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ.
ಮಮ್ಮಿ, ನಾನು ಕೊಡೋದು.
ನೋಡಿ ನೋಡಿ,
ಅಮ್ಮಮ್ಮ, ನನಗೆ ಹತ್ಕೊಂಡು ಫೋನು ಹಾಕೊಡು.
ಮೊಬೈಲ್ ನೋಡ್ಬಾರ್ದು,
ಬೇಡ, ಸ್ವಲ್ಪ ಸೈಲೆಂಟ್ ಆಗಿ ಇರ್ಬೇಕು. ನಾನೇನೋ ಮಾತಾಡ್ತಾ ಇದೀನಿ ತಾನೆ.
ಮೊಬೈಲ್ ನೋಡ್ಬಾರ್ದಮ್ಮ. ಕಾರಲ್ಲಿ ಹೋಗ್ಬೇಕಾದ್ರೆ ನೋಡು, ಆ ಕಡೆ ಈ ಕಡೆ ನೋಡು.
ಓಕೆ, ಆ ಕಡೆ ಈ ಕಡೆ ನೋಡ್, ಪರ್ಸ್ ಹಿಡ್ಕೊಂಡಿದ್ಯಾ, ಮೊಬೈಲ್ ಹಿಡ್ಕೊಂಡಿದ್ಯಾ, ಡಾಲ್ ಹಿಡ್ಕೊಂಡಿದ್ಯಾ, ಆ ಕಡೆ ಈ ಕಡೆ ನೋಡ್ಕೊಂಡ್ ಕುತ್ಕೋ. ಓಕೆ, ನಾವ್ ಎಷ್ಟೇ ಬೇಗ ಹೊರಡ್ಬೇಕಂತ ಅನ್ಕೊಂಡ್ರು ಹತ್ತು ಗಂಟೆಗೆ ಹೋಗ್ಬೇಕು ಅಂತ ಅನ್ಕೊಂಡ್ವಿ, ಬಟ್ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೆ ಹೋಗ್ತಾ ಇದೀವಿ. ನಾನು ಹೇಳ್ದಂಗೆ ಕಾರ್ ತೋರ್ಸುದಲ್ಲ, ಹೊಟ್ಟೆ ಎಲ್ಲ ಉರಿತಾ ಇದೆ ಅದನ್ನ ನೋಡಿದ್ರೆ. ಮಳೆ ಬಂದು ಅರ್ಧ ಕೆಸರು ಸಿಡ್ದ ಹಾಳಾಗಿದೆ. ಇನ್ನ ಈ ಮಕ್ಳು ಅವರು ಆಟ ಆಡ್ಕೊಂಡು ಒಂದಷ್ಟು ಕೀಚ್ಬಿಟ್ಟಿದ್ದಾರೆ. ಅದಕ್ಕೇನಾದ್ರೂ ಪ್ಲಾನ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಈಗ. ಸೊ ಇವಾಗ ಹೊರಡ್ತಾ ಇದೀವಿ. ಹೋಗಕ್ಕೆ ಒಂದು ತರ್ಟಿ ಮಿನಿಟ್ಸ್ ಆಗುತ್ತೆ ಟ್ರಾಫಿಕ್ ಅಲ್ಲಿ. ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಂತ. ನೋಡಿ, ನಾನು ಹೇಳ್ತಾ ಇದ್ದೆ ಅಲ್ವಾ, ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ಅಂತ ಹೇಳ್ಬಿಟ್ಟು, ಅದು ಇದೆ ಫ್ರೆಂಡ್ಸ್. ಬನ್ನೇರುಘಟ್ಟ ರೋಡಲ್ಲಿ ಇದೆ. ನೀವು ಪುಟ್ಟನಹಳ್ಳಿಯಿಂದ ಬಂದ್ರೆ ಬ್ರಿಗೇಡ್ ಮಿಲಿಯಂ ರೋಡಲ್ಲಿ ನೀವು ಲೆಫ್ಟ್ ತಗೊಂಡ್ ಬಂದ್ರೆ ಸೊ ಈ ಮಾಲ್ ನಿಮ್ಗೆ ಮೈನ್ ರೋಡಲ್ಲೇ ಸಿಗುತ್ತೆ. ಒಳಗಡೆ ಹೋಗೋಣ ಬನ್ನಿ. ನಾನಂತೂ ಯೂಟ್ಯೂಬಲ್ಲಿ ನೋಡಿ ಎಕ್ಸೈಟ್ ಆಗಿದ್ದೀನಿ, ಏನೇನಿರುತ್ತೆ ಏನೇನು ತಗೊಬೋದು ಅಂತ. ಬಟ್ ಅಲ್ಲಿ ಹೋದ್ಮೇಲೆ ನಂಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಸೊ ಬಂದಿದ್ದೀನಿ ಫೈನಲಿ, ನೋಡೋಣ ಒಳಗಡೆ ಏನೇನಿದೆ ಅಂತ ಹೇಳಿ. ತುಂಬಾ ಎಕ್ಸೈಟ್ ಆಗಿದ್ದೀನಿ, ಏನೇನ್ ಇರ್ಬೋದು ಒಳಗಡೆ ಅಂತ ಹೇಳಿ. ಸೊ ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗಿ ನೋಡೋಣ. ಬಾ. ತುಂಬಾ ಚೆನ್ನಾಗಿದೆ ನೋಡಕ್ಕೇನೋ, ತುಂಬಾ ಚೆನ್ನಾಗಿದೆ. ಬಟ್ ಒಳಗಡೆ ಏನೇನ್ ಕಲೆಕ್ಷನ್ ಇದೆ ಅಂತ ನೋಡ್ಬೇಕು. ಸೊ ಮಗು ತುಂಬಾ ಖುಷಿಯಾಗಿದ್ದಾಳೆ. ಶಾನು, ಎಲಿಫೆಂಟ್
ಅಮ್ಮ, ಆಯ್ ಮಾಡು. ಶಾನು, ಶಾನು, ಏನ್ ತಗೊಳಕ್ ಬಂದಿದ್ಯಾ?
ಎಲಿಫೆಂಟ್ ಫಸ್ಟ್ ನನಗ್ ಬೇಕಾಗಿರೋದನ್ನ ನೋಡಿ, ಆಮೇಲೆ ಅವಳಿಗೆ ಏನಾದ್ರು ಕೊಡ್ಸೋದು. ಬನ್ನಿ.
ಇದು ನೋಡಿ ಫ್ರೆಂಡ್ಸ್, I think ದೇವ್ರ ಗುಡ್ಸೋಕೆಲ್ಲ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ನೋಡೋಣ. ಕಲರ್ಸ್ ಚೆನ್ನಾಗಿದೆ, ಬಟ್ ಸಾಫ್ಟ್ ಆಗಿರೋದನ್ನ ನಾನು ಪ್ರಿಫರ್ ಮಾಡ್ತೀನಿ. ಆಲ್ಮೋಸ್ಟ್ ಇನ್ನೊಂದ್ ಎರಡು ದಿನ ಇದೆ ಸೇಲ್ ಅಷ್ಟೇ. ಸೊ I think ಎಲ್ಲ ಕಲೆಕ್ಷನ್ ಎಲ್ಲ ತಗೊಂಡ್ಬಿಟ್ಟಿದ್ದಾರೆ. ಬಟ್ ಅದ್ರಲ್ಲೂ ನಾನು ಸೆಲೆಕ್ಟ್ ಮಾಡಬೇಕು. I think colours ಅಂತೂ ತುಂಬಾ ಯುನೀಕ್ ಆಗಿದೆ, ಬಟ್ ತುಂಬಾ ಸೆಲೆಕ್ಟ್ ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ. ಇದು ನೋಡಿ, ಇದು ಮೈಸೂರ್ ಸಿಲ್ಕ್ ಸ್ಯಾರಿ, ಅಂದ್ರೆ ಸೆಮಿ ಮೈಸೂರ್, ಪ್ಯೂರ್ ಏನಲ್ಲ ಇದು. ಸೊ ಇದು ಬಂದು ತೌಸಂಡ್ ಟೂ ಫಿಫ್ಟಿಗೆ ನಿಮ್ಗೆ ಒನ್ ಕೆ ಜಿ ಸಿಗುತ್ತೆ. ಆರಾಮಾಗಿ ಒಂದು ಟೂ ಟು ತ್ರೀ ಸ್ಯಾರೀಸ್ ಸಿಗ್ಬೋದು. ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ, ಸ್ವಲ್ಪ ಚೆನ್ನಾಗಿದೆ ಅಂತ ಅನ್ನಿಸ್ತು. ಈ ಕಲರ್ ಬೇರೆ ನನ್ನ ಹತ್ರ ಇರ್ಲಿಲ್ಲ, ಸೊ ಅದಕ್ಕೆ ಇದೇ ಕಲರ್ ಮೇಲೆ ಕಣ್ಣು ಹೋಗ್ತಾ ಇದೆ. ಅಂಡ್ ಇದು ಬಂದು thousand two hundred per K G ಅಂತೆ. I think sari ಕಮ್ಮಿ ಬರುತ್ತೆ ಇದರಲ್ಲಿ, because ತುಂಬಾ ವೆಯ್ಟ್ ಇದೆ ಸ್ಯಾರಿ. ನೋಡೋಣ.
ನಾನೇನೋ ಅಂದ್ಕೊಂಡು ಬಂದೆ, ಬಟ್ ಇಲ್ಲಿ ಸ್ಯಾರೀಸ್ ನೋಡಿದ್ರೆ ಒಂದೊಂದು ಚೆನ್ನಾಗಿದೆ ಅಂತ ಅನಿಸುತ್ತೆ. ಸೊ ಯಾವ್ದು ತೊಗೊಂಡ್ಲಿ ಯಾವ್ದು ಬಿಡಲಿ ಅಂತಲೇ ಕನ್ಫ್ಯೂಷನ್ ಆಗ್ತಾಯಿದೆ. ಸೊ ನೋಡೋಣ ಫೈನಲಾಗಿ ಯಾವ್ದು ಸೆಲೆಕ್ಟ್ ಮಾಡ್ಕೊತೀನಿ ಅಂತ.
ಇದೊಂದು ಕಲರು ಮತ್ತೆ ಇದೊಂದು ಕಲರ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಮೇಲೆ ಕಿಡ್ಸ್ ಇದೆ ಮೇಲೆ ಫಸ್ಟ್ ಫ್ಲೋರಲ್ಲಿ. ಸೊ ಇವೆರಡರಲ್ಲಿ ಯಾವ್ದು ಅವಳಿಗೆ ಸೆಟ್ ಆಗುತ್ತೆ ಅದನ್ನ ತಗೊಂತೀನಿ ನಾನು. I hope ಇವೆರಡು ಚೆನ್ನಾಗಿದೆ ಅಂತ. ಬನ್ನಿ ಮೇಲೆ ಹೋಗೋಣ ಕಿಡ್ಸ್ಗೆ. ಬಾ ಶಾನು. ನೋಡಿ ಫ್ರೆಂಡ್ಸ್, ಅದು ಈ ಸ್ಯಾರಿಗೆ ಈ ಸ್ಯಾರಿಗೆ ಯಾವ್ದಾದ್ರು ಮ್ಯಾಚಿಂಗ್ ಸಿಗುತ್ತಾ ಅವಳಿಗೆ ಅನ್ಕೊಂಡೆ, ಅಥವಾ ಈ ಸ್ಯಾರಿ ಯಾವ್ದಾದ್ರು ಮ್ಯಾಚಿಂಗ್ ಸಿಗುತ್ತಾ ಅನ್ಕೊಂಡೆ. ಇವಳಿಗೆ ಹ್ಞೂ ಸೂಪರ್.
ಮಮ್ಮಿ,
ನೋಡಿದ್ರೆ ಎರಡಕ್ಕೂ ಮ್ಯಾಚಿಂಗ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಡಿಸಪಾಯಿಂಟ್ ಆಗ್ತಾ ಇದೆ ನನಗಂತೂ, because ಇಲ್ಲಿ ಎಲ್ಲ ವೆರೈಟಿ ವೆರೈಟಿ ಅಂತೂ ತುಂಬ ಇದೆ.
ಇದಾಗ್ಬೋದಾ?
ನೀವು ನೋಡಿ, ವೆರೈಟಿ ಅಂತೂ ತುಂಬಾ ಇದೆ. ಬಟ್ ನಾವೇನು ಅನ್ಕೊಂತೀವಿ ಅದು ಸಿಗೋದಿಲ್ಲ ಅಷ್ಟೇ. ರ್ಯಾಂಡಮಾಗಿ ನೀವೇನಾದರೂ ಶಾಪಿಂಗಿಗೆ ಬಂದರೆ ನೋಡಿ, ಈ ಥರ ಶೂಸ್ ಆಗಿರ್ಬೋದು, ಲೆಗ್ಗಿನ್ಸು, ಈ ಥರ ತುಂಬ ಇದೆ ಕಿಡ್ಸ್ಗೆ ಕಲೆಕ್ಷನ್. ಬಟ್ ನಾವು ಮ್ಯಾಚಿಂಗ್ ಅಂತೂ ಏನೂ ಸಿಗಲ್ಲ. ಮ್ಯಾಚಿಂಗ್ ಸಿಗುತ್ತೆ ಅಂತ ದಯವಿಟ್ಟು ಬರಬೇಡಿ ಇಲ್ಲಿಗೆ. ರ್ಯಾಂಡಮಾಗಿ ಶಾಪಿಂಗ್ ಮಾಡ್ಕೊಳೋದಿದ್ರೆ ಶಾಪಿಂಗ್ ಮಾಡ್ಕೋಬೋದು. ಹ್ಞೂ ಹ್ಞೂ
ಚೆನ್ನಾಗಿ ಕಾಣುತ್ತೆ ಅಂತ.
ಇನ್ನ
ಇನ್ನು ಒಂದು ಹಬ್ಬಕ್ಕೆ ಮತ್ತು ದೇವ್ರಿಗೆ ಉಡ್ಸೋಕ್ಕೆ ಇದನ್ನು ತಗೊಂಡಿದ್ದೀನಿ. Because ಈ ಕಲರ್ ಇರಲಿಲ್ಲ ಯಾವತ್ತೂ ಕೂಡ, ನಾವು ಈ ಕಲರ್ ದೇವ್ರಿಗೂ ಕೂಡ ಉಡ್ಸಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಏನೋ ಇಷ್ಟೊಂದು ನೋಡಾದ್ಮೇಲೆ ಆಫ್ಟರ್ ತ್ರೀ ಅವರ್ಸ್ ಆದಮೇಲೆ ಇದು ಇವೆರಡು ಸೆಲೆಕ್ಟ್ ಮಾಡಿದ್ದೀವಿ. I hope ಚೆನ್ನಾಗಿದೆ ಅಂತ. ಎರಡು ನಮ್ಮ ಹತ್ರ ಇರಲಿಲ್ಲ ಕಲರ್, ಬರೀ ಗ್ರೀನ್ ಈ ಥರದ್ದೇ ಇತ್ತು. ಸೊ ಅದಕ್ಕೆ ಇವೆರಡು ತಗೊಂಡಿದ್ದೀನಿ. ಸೊ ಇದೆರಡು ಇವಾಗ ವೆಯ್ಟ್ ಹಾಕ್ಸ್ತಾ ಇದ್ದೀನಿ ಎಷ್ಟು ಬರುತ್ತೆ ಅಂತ. Because two different sari ಆಗಿರೋದ್ರಿಂದ ಒಂದೊಂದು ಒಂದೊಂದು ವೆಯ್ಟ್ ಬರುತ್ತೆ. ಹಾಕಿದ್ದಾರೆ ಅನ್ಸುತ್ತೆ. ಇದು ಬಂದು net weight seven seventy five grams ಇದೆ and it will cost you nine thirty rupees. ಹೌದಾ? ಅಂದರೆ ಒನ್ ಪೀಸ್ಗೆ ಎಷ್ಟಾಗುತ್ತೆ?
Six seventy five
six seventy five ಆಗುತ್ತಾ? ಸೊ ಇದು ಏನು ವೆಯ್ಟ್ ಇಲ್ವಂತೆ. ಎರಡು ಪೀಸ್ಗೆ thousand three hundred, so one ಪೀಸ್ಗೆ six ಆಗುತ್ತೆ. ಇದು ಏನು ಕೆ ಜಿ ಇಲ್ಲ, ಎರಡು ಪೀಸ್ ಲೆಕ್ಕ ಅಷ್ಟೇ. ಇವಾಗ ಇದನ್ನ ಅಲ್ಲೋಗಿ ನಾವು ಬಿಲ್ ಮಾಡಿಸ್ಬೇಕು. ಬನ್ನಿ ಬಿಲ್ ಮಾಡಿಸೋಣ. Friends, one five nine three ಈ ಪ್ರೈಸ್ಗೆ ಎರಡು ಸ್ಯಾರಿನ ತಗೊಂಡಿದ್ದೀವಿ. ಸೊ ಇವಾಗ ಪ್ಯಾಕ್ ಮಾಡ್ತಾ ಇದಾರೆ ಅವರು, ಕವರ್ಗೆ ಹಾಕಿ ಕೊಡ್ತಾರೆ. ಏ ಫೋಟೋ ತೆಗಿ ತಂಬಿಗೆ. ಪೂರ್ತಿ ಸುಸ್ತಾಗಿ ಹೋಗ್ಬಿಟ್ಟಿದೆ. ನಾವು ಆಕ್ಚುಲಿ ಬೆಳಿಗ್ಗೆ ತಿಂಡಿ ಪುಳಿಯೋಗರೆ ತಿಂದಿದ್ದಷ್ಟೇ. ಸೊ ಸಖತ್ ಹೊಟ್ಟೆ ಹಸಿತಾ ಇದೆ, ಸುಸ್ತಾಗ್ತಾ ಇದೆ. ನನ್ ಮಗಳು ನಿದ್ದೆ ಮಾಡ್ತಿದ್ದಾಳೆ, ಹಂಗಂತ ಹೇಳು ಅಂತ ಅವಳೆ ಹೇಳ್ಕೊಡ್ತಿದ್ದಾಳೆ. ಅವಳು ಅವಳನ್ನೇ ತೋರಿಸ್ಬೇಕಂತೆ. ನಾವೇನೇನೋ ಅನ್ಕೊಂಡ್ ಬರ್ತೀವಿ, ಅದ್ರದ್ದು ಏನು ಆಗಲ್ಲ ಅಂತ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಏನು ಮಾಡಕ್ಕಾಗಲ್ಲ. ಮನೆಗೆ ಹೋಗಿ ನೀಟಾಗಿ ಸ್ಯಾರಿನ ತೋರಿಸ್ತೀನಿ ನಿಮ್ಗೆ. ಅಂಡ್ ಇವಾಗ ತಗೊಂಡಿರೋ ಸ್ಯಾರಿಗೆ ಅವಳು ಕೂಡ ಡ್ರೆಸ್ ತಗೋಬೇಕು. ಅದ್ ನೋಡೋಣ, ನೆಟ್ಟಲ್ಲಿ ಸರ್ಚ್ ಮಾಡ್ತೀನಿ. Because ಇನ್ನೊಂದ್ಸಲಿ ಶಾಪಿಂಗ್ ಹೋಗಕ್ ಆಗಲ್ಲ, ನನ್ನ ಕೈಯಲ್ಲಿ ಫುಲ್ಲು ಸುಸ್ತಾಗ್ಬಿಡುತ್ತೆ. ನೋಡೋಣ. ಸಖತ್ ಹೊಟ್ಟೆ ಹಸಿತಾ ಇತ್ತು ಫ್ರೆಂಡ್ಸ್. ಇವ್ರಿಗೆ ಗೊತ್ತು ಈ ಅಂಗಡಿ ಇಲ್ಲೇ ತಿಂತಾ ಇದ್ವಿ ನಾವು ಯಾವಾಗ್ಲೂ ಅಂತ ಇಲ್ಲಿ ಕರ್ಕೊಂಬಂದಿದ್ದಾರೆ. ಸೊ ಪರೋಟ ತಿಂತಾ ಇದೀವಿ. ಇವಳು ನೋಡಿ ಏನೋ ತುಟಿ ಗಾಯ ಮಾಡ್ಕೊಂಡ್ ಬೇಡಕತೆ. ಓಕೆ, ಭರ್ಜರಿ ಊಟ ಅಂತೂ ಮಾಡಿದ್ವಿ. ಸೊ ಯಾವ ಸೀರೆ ತೊಗೊಂಡಿದ್ದೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತು ಆಲ್ರೆಡಿ. ಸೊ ಅದನ್ನು ನೀಟಾಗಿ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಇವಾಗ ತುಂಬ ಸುಸ್ತಾಗ್ಬಿಟ್ಟಿದೆ. ಮತ್ತು ನಾನು ಯಾಕೆ ಎರಡು ಸೀರೆ ತೊಗೊಂಡೆ ಅಂತ ಕೂಡ ನಿಮ್ಗೆ ಹೇಳಿಲ್ಲ ನಾನು. ಸೊ ಅದನ್ನು ಕೂಡ ಹೇಳ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ ವೆಯ್ಟ್ ಮಾಡ್ತೀರಿ ಅಂತ ಹೇಳ್ತಾ thank you so much for all. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.